Hello guys, R C B versus R R ಪಂದ್ಯ ಮುಕ್ತಾಯವಾಗಿದೆ. ಆರ್ ಆರ್ ವಿರುದ್ಧ ಸೋತು I P ಎಲ್ಲಿಂದ ಆರ್ ಸಿ ಬಿ ಹೊರಗೆ. ಆರ್ ಸಿ ಬಿ ಅಭಿಮಾನಿಗಳ ಕನಸು ಈಗ ನುಚ್ಚು ನೂರಾಗಿದೆ. ಅಂದರೆ ಆರ್ ಸಿ ಬಿ ಈ ಬಾರಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಗೆದ್ದು ನಾವು ಸೆಮಿಫೈನಲ್ಗೆ ಎಸ್ ಆರ್ ಎಚ್ ವಿರುದ್ಧ ಆಡ್ತೀವಿ ಅಂತ ಅಂದ್ಕೊಂಡಿದ್ವಿ. ಬಟ್ ಆರ್ ಆರ್ ಏನಪ್ಪ ಅಂದರೆ ಆರ್ ಸಿ ಬಿ ತಂಡಕ್ಕೆ ಶಾಕ್ ಕೊಟ್ಟು ಅಭಿಮಾನಿಗಳಿಗೇನೆ ಶಾಕ್ ಕೊಟ್ಟಿದೆ. ಬಟ್ ಈ ಸಲನೂ ಕಪ್ ನಮ್ದಲ್ಲ ಅಂತೇಳಿ ಆರ್ ಸಿ ಬಿ ಇದೀಗ ಮತ್ತೊಮ್ಮೆ ಪ್ರೂವ್ ಮಾಡಿದೆ. ಬಟ್ ಅದೇ ಥರ ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಅದಕ್ಕೆ ಕಾರಣಾಂತರಗಳಿಂದ ವಿಡಿಯೋ ಕೂಡ ಮಾಡೋಕ್ಕೆ ಆಗಿಲ್ಲ. ಬಟ್ ಅದೇ ಥರ ಇನ್ನು ಸ್ಕೋರ್ ಕಾರ್ಡ್ ಅಂತೂ ನಾವು ನೋಡಲೇಬೇಕು. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ player of the match award Ravichandran Ashwin ಅವರಿಗೆ ಸಿಕ್ಕಿದೆ. ಬಟ್ ರವಿಚಂದ್ರನ್ ಅಶ್ವಿನ್ ಅವರು ನಾಲ್ಕು ಓವರ್ ಬೌಲ್ ಮಾಡಿ ಹತ್ತೊಂಬತ್ತು ರನ್ ನೀಡಿ ಎರಡು ಪ್ರಮುಖ ವಿಕೆಟ್ ಪಡೆದರು. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೊದಲು ಬ್ಯಾಟ್ ಮಾಡಿ ಇಪ್ಪತ್ತು ಓವರ್ಗೆ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೆರಡು ರನ್ ಹೊಡಿತು. ರಜತ್ ಪಾಟೀದಾರ್ ಮೂವತ್ತ್ನಾಲ್ಕು ಹೊಡೆದರೆ ಕಿಂಗ್ Virat kohli ಮೂವತ್ತ್ಮೂರು, ಮಹಿಪಾಲ್ ಲೊಮ್ರೋರ್ ಮೂವತ್ತ ಎರಡು ರನ್ ಹೊಡೆದರು. ಅದೇ ಥರ ರಾಜಸ್ಥಾನ ರಾಯಲ್ಸ್ ತಂಡದ ಪರ ಬಾಲಿಂಗ್ನಲ್ಲಿ ಅವೇಶ್ ಖಾನ್ ಮೂರು ವಿಕೆಟ್ ಪಡೆದರೆ ರವಿಚಂದ್ರನ್ ಅಶ್ವಿನ್ ಎರಡು, ಟ್ರೆಂಟ್ ಬೋಲ್ಟ್ ಒಂದು ವಿಕೆಟ್ ಪಡೆದರು. ಬಟ್ ಈ ಒಂದು ಗುರಿ ಬೆನ್ನತ್ತಿದಂಥ ರಾಜಸ್ಥಾನ ರಾಯಲ್ಸ್ ತಂಡ ಕೊನೆಯಲ್ಲಿ ಒಂದು ಓವರ್ ಬಾಕಿ ಇರುವಂತೆ ಗೆದ್ದಿದೆ. ನಿಗದಿತ ಹತ್ತೊಂಬತ್ತು ಓವರ್ಗೆ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ನಾಲ್ಕು ರನ್ ಹೊಡೆಯಿತು. ಯಶಸ್ವಿ ಜೈಸ್ವಾಲ್ ನಲವತ್ತೈದು ರನ್ ಹೊಡೆದರೆ ರಿಯಾನ್ ಪರಾಗ್ ಮೂವತ್ತಾರು, ಸಿಮ್ರಾನ್ ಹಿಟ್ಮಯರ್ ಇಪ್ಪತ್ತ ಆರು ರನ್ ಹೊಡೆದರು. ಬಟ್ ಆರ್ ಸಿ ಬಿ ಕೊನೆಯ ಓವರ್ಗಳಲ್ಲಿ ಪಡೆದರೆ ಮ್ಯಾಜಿಕ್ ಮಾಡಿತು. ಅಂದರೆ Siraj back to back wicket ಪಡೆದರಾದರೂ R C B ಗೆಲ್ಲೋಕ್ಕೆ ಸಾಧ್ಯ ಆಗಲಿಲ್ಲ. ಅದೇ ಥರ ಮ್ಯಾಚ್ ಫಿನಿಶ್ ಮಾಡಿದ್ದು ಇಲ್ಲಿ ಆ ತಂಡದ ಸ್ಟಾರ್ ಆಟಗಾರ ರೋಮನ್ ಪವೆಲ್ ಅಂತ ಹೇಳ್ಬೋದು. ಇನ್ನು ಗ್ರೀನ್ ಒಂದು ವಿಕೆಟ್ ಪಡೆದರೆ ಕರಣ್ ಶರ್ಮಾ ಒಂದು, ಮೊಹಮ್ಮದ್ ಸಿರಾಜ್ ಎರಡು ವಿಕೆಟ್ ಪಡೆದು ಮಿಂಚಿದರು. ಬಟ್ ಆರ್ ಸಿ ಬಿ ಈ ಸಲನೂ ಕಪ್ ಗೆಲ್ಲದಿರೋದು ಅಭಿಮಾನಿಗಳಿಗೆ ಬೇಸರ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.